ಅಪ್ಪು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಮೈಸೂರಿನ ಸಾಂಸ್ಕೃತಿಕ ನಗರದಲ್ಲಿರುವ ರೈಲ್ವೆ ನಿಲ್ದಾಣ ಮುಂದೆ ಇರುವ ಬಾಬು ಜಗಜೀವನ್ ರಾವ್ ವೃತ್ತ ಇರುವ ಗ್ರಿಲ್ಗೆ ವಾಹನ ಬಂದು ಡಿಕ್ಕಿ ಹೊಡೆದ ಕಾರಣ ಆ ಗ್ರಿಲ್ ಕೆಳಗೆ ಬಿದ್ದಿದೆ. ಆ, ಸುಮಾರು ಹತ್ತೆರಡು ದಿನಗಳಿಂದ ಆ ಗ್ರಿಲ್ ಹಂಗೆ ಬಿದ್ದಿದೆ. ಸಾವಿರಾರು ಸಂಖ್ಯೆಯಲ್ಲಿ ಆ ವೃತ್ತ ವೃತ್ತದಲ್ಲಿ ಸಾರ್ವಜನಿಕರು ವಾಹನ ಸಂಚರಿಸುತ್ತಾರೆ. ಅದು ಮೈಸೂರಿನ ದೊಡ್ಡ ವೃತ್ತ. ಆ ವೃತ್ತದಲ್ಲಿ ನಿಜವಾದ ಅಗೌರವ. ಇಷ್ಟು ದಿನಗಳಾದ್ರೂ ಮಹಾನಗರ ಪಾಲ ಆಯುಕ್ತರಿಗೆ ಗಮನಕ್ಕೂ ಬಂದಿಲ್ಲ. ಆ, ಇದನ್ನ ಸಹಜ ಸ್ಥಿತಿ ತರಕ್ಕೆ ಇನ್ನೂ ಎಷ್ಟು ದಿನ ಬೇಕಾಗುತ್ತೋ ಗೊತ್ತಿಲ್ಲ. ಕೂಡಲೇ ಅಪ್ಪು ಚಾನಲ್ ನ್ಯೂಸ್ ಮುಖಾಂತರ ಕೇಳ್ಕೊಳ್ತೀವಿ, ಆ, ಇದಕ್ಕೆ ಗಮನ ಹರಿಸಿ ಸಹಜ ಸ್ಥಿತಿಗೆ ತರಬೇಕು. ನಿಜವಾಗ್ಲೂ ಇದು ಅಗೌರವ. ಮುಂದೆ ಆದ್ರೂ ಈ ರೀತಿ ಅಂತ ಕೆಲಸಗಳನ್ನು ನೋಡಿ ಕೂಡಲೇ ಅದನ್ನ ಸರಿಪಡಿಸ್ಬೇಕು ಅಂತ ಹೇಳ್ತಾ ಆ, ಗುರುಪ್ರಸಾದ್ ವರದಿಗಾರರೊಂದಿಗೆ.